ಹೊಸ ಒಡಂಬಡಿಕೆಯ ಎಲ್ಲ ಸುವಾರ್ತೆಗಳಿಗಿಂತ ಯೋಹಾನನ ಸುವಾರ್ತೆಯಲ್ಲಿ ಅವನು ಕೆಲವೊಂದು ವಿಶೇಷ ಸಂಗತಿಗಳನ್ನು ಬರೆಯುತ್ತಾನೆ. ಅದರಲ್ಲಿ ಯೇಸು ಸ್ವಾಮಿ ಹೇಳಿದ ನಾನೇ ಎಂಬ ಏಳು ಪದಗಳನ್ನು ಪದೇ ಪದೇ ಬರೆಯುತ್ತಾನೆ. ಅದರಲ್ಲಿ ಒಂದು ನಾನೇ ನಿಜವಾದ ದ್ರಾಕ್ಷಾ ಬಳ್ಳಿ ಎಂದು. ಹಾಗಾದರೆ ಅದರ ಅರ್ಥವೇನು? ಏಳು ಬಾರಿಯಲ್ಲಿ ಕೊನೆಯದಾಗಿ ಉಪಯೋಗಿಸುವುದೇ ನಾನೇ ನಿಜವಾದ ದ್ರಾಕ್ಷಾ ಬಳ್ಳಿ ಎಂದು. ಕೀರ್ತನೆ ಎಂಬತ್ತನೇ ಅಧ್ಯಾಯದಲ್ಲಿ ದೇವರು ಹೇಳುತ್ತಿದ್ದಾನೆ, ನಾನು ಐಗುಪ್ತ ದೇಶದಿಂದ ಒಂದು ದ್ರಾಕ್ಷಾಲತೆಯನ್ನು ತಂದು ನೆಟ್ಟೆ ಎಂದು. ಅಂದರೆ ಇಸ್ರಾಯೇಲ್ನ ಅಥವಾ ಯಹೂದಿಗಳನ್ನ ಕುರಿತು ದೇವರು ದ್ರಾಕ್ಷಾಲತೆಗೆ ಹೋಲಿಸಿ ಇಲ್ಲಿ ಮಾತನಾಡುತ್ತಿದ್ದಾರೆ. ಇದೆಲ್ಲ ಪ್ರಾರಂಭವಾಗಿದ್ದು ಎಲ್ಲಿಂದ? ಅಬ್ರಹಾಮನಿಂದ. ಬೈಬಲ್ನಲ್ಲಿಯೇ ಮೊದಲ ಮಿಷನರಿ ಎಂದರೆ ಅದು ಅಬ್ರಹಾಂ ಎಂದು ಹೇಳಬಹುದು. ಯಾಕಂದರೆ ದೇವರು ಅವನನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುವಂತೆ ಹೇಳುತ್ತಾರೆ. ಅಂದರೆ ಒಂದು ಮಿಷನ್ ಅನ್ನು ಕೊಡುತ್ತಾರೆ. ಇವೆಲ್ಲವೂ ಅವನ ಮೂಲಕ ಸ್ಟಾರ್ಟ್ ಆಗುತ್ತದೆ. ಅವನನ್ನು ಆಶೀರ್ವದಿಸಿ ನಿನ್ನನ್ನು ಬಹುಸಂತಾನವನ್ನಾಗಿ ಮಾಡಿ ನಿನ್ನ ಮೂಲಕ ಜನಾಂಗಗಳಿಗೆ ಆಶೀರ್ವಾದವನ್ನು ಕೊಡುತ್ತೇನೆ ಎಂದು ದೇವರು ಕರೆಯುತ್ತಾರೆ. ಹಾಗಾಗಿ ಇಲ್ಲಿ ಅಬ್ರಹಾಂ ಬಹುಮುಖ್ಯ. ದೇವರು ಅಬ್ರಹಾಮನಿಗೆ ದರ್ಶನ ಕೊಟ್ಟು ಮುಂತಿಳಿಸಿದಂತೆಯೇ ಅಬ್ರಹಾಮನ ಸಂತತಿಯವರು ನಾನ್ನೂರ ಮೂವತ್ತು ವರ್ಷಗಳ ಕಾಲ ಐಗುಪ್ತ ದೇಶದ ದಾಸತ್ವದಲ್ಲಿರುತ್ತಾರೆ. ಆಗ ದೇವರು ಅವರನ್ನು ಅಲ್ಲಿಂದ ತೆಗೆದುಕೊಂಡು ಬಂದು ಕಾನಾನ್ ದೇಶದಲ್ಲಿ ನೆಡುತ್ತಾರೆ. ಅದನ್ನು ನಾವು ಕೀರ್ತನೆ ಎಂಬತ್ತನೇ ಅಧ್ಯಾಯದ ಎಂಟನೇ ವಚನದಲ್ಲಿ ನೋಡಿದೆವು. ಅದೇ ಕೀರ್ತನೆಯ ಹದಿನಾರನೇ ವಚನ ಹೇಳುತ್ತದೆ, ಅದು ಕಡಿದು ಬೆಂಕಿಯಿಂದ ಸುಡಲ್ಪಟ್ಟಿದೆ ಎಂದು. ಕಾರಣ ಯಹೂದ್ಯರ ಅವಿಧೇಯತೆ, ತಿರುಗಿ ಬೀಳುವಿಕೆ ಹಾಗೂ ವಿಗ್ರಹಾರಾಧನೆ ದೇವರನ್ನ ರೇಗಿಸಿದ್ದರಿಂದ ದೇವರು ಅವರನ್ನ ತಳ್ಳಿಬಿಟ್ಟಿದರು. ದೇವರು ತಾನು ನೆಟ್ಟ ಗಿಡದಿಂದ ಬಯಸಿದ್ದು ಉತ್ತಮವಾದ ಫಲವನ್ನು, ಆದರೆ ಅದು ಕೊಟ್ಟದ್ದು ಕೇವಲ ಗೋಳಾಟ, ಅರುಚಾಟ ಹಾಗೂ ನರಹತ್ಯವನ್ನು. ಅದಕ್ಕೆ ದೇವರು ಫಲ ಕೊಡದ ಹಾಗೂ ಕೆಟ್ಟದಾದ ಫಲವನ್ನು ಕೊಟ್ಟಂತಹ ಇಸ್ರಾಯೇಲ್ ದೇಶವನ್ನ, ಯಹೂದ್ಯ ಸಂತತಿಯನ್ನ ತಿರಸ್ಕರಿಸಿದ್ದಾರೆ. ಬದಲಿಗೆ ಒಂದು ಉತ್ತಮವಾದ ದ್ರಾಕ್ಷ ಗಿಡವನ್ನು ನೆಟ್ಟಿದರೆ ಆ ದ್ರಾಕ್ಷ ಬಳ್ಳಿ ಯಾವುದಂದ್ರೆ ಯೇಸು. ಅದಕ್ಕೆ ಇಲ್ಲಿ ಯೇಸು ಹೇಳ್ತಿರುವುದು, ನಾನೇ ನಿಜವಾದ ದ್ರಾಕ್ಷ ಬಳ್ಳಿ, ನಾನು ಅಬ್ರಹಾಮನ ಸಂತತಿಯವನು, ತಂದೆಯಾದ ದೇವರಿಗೆ ವಿಧೇಯನಾಗಿದ್ದೇನೆ ಹಾಗೂ ದೇವರಿಂದ ನೆಡಲ್ಪಟ್ಟ ದ್ರಾಕ್ಷ ಬಳ್ಳಿ ನಾನೇ ಎಂದು ಯೇಸು ಹೇಳುತ್ತಿದ್ದಾರೆ. ಈಗ ದೇವರ ಆಶೀರ್ವಾದಗಳು ಯಾರ ಮೂಲಕ ಬರಬೇಕು? ಅಬ್ರಹಾಮನ ಮೂಲಕವಲ್ಲವೇ? ಹಾಗಾದರೆ ಯೇಸು ಅಬ್ರಹಾಮನ ಸಂತತಿಯು, ದೇವರಿಂದ ನೆಡಲ್ಪಟ್ಟ ನಿಜವಾದ ದ್ರಾಕ್ಷ ಬಳ್ಳಿಯು, ನಿಜವಾದ ಯಹೂದ್ಯನು ಅಂದರೆ ಇಸ್ರಾಯೇಲನು ಮತ್ತು ಆಶೀರ್ವಾದವನ್ನ ಒಳಗೊಂಡಿರುವಂತಹ ದ್ರಾಕ್ಷ ಬಳ್ಳಿಯೂ ಆಗಿದ್ದಾರೆ. ಅಬ್ರಹಾಮನ ಆಶೀರ್ವಾದಗಳು ಯೇಸುವಿನ ಒಳಗೆ ಹೇಗೆ? ಹೇಗೆಂದರೆ ದೇವರಿಗೆ ವಿಧೇಯನಾಗುವುದರ ಮೂಲಕ, ದೇವರ ಚಿತ್ತವನ್ನು ನೆರವೇರಿಸುವುದರ ಮೂಲಕ ತನ್ನನ್ನು ಒಪ್ಪಿಸಿಕೊಟ್ಟದರಿಂದ ಯೇಸು ಕ್ರಿಸ್ತನ ಒಳಗೆ ಆಶೀರ್ವಾದಗಳು ಇದೆ. ಅದಕ್ಕೆ ಯೇಸು ಹೇಳಿದ್ದು, ನೀವು ನನ್ನಲ್ಲಿ ನೆಲೆಗೊಳ್ಳಿರಿ, ನೀವು ನನ್ನಲ್ಲಿ ನೆಲೆಗೊಂಡಿದ್ದರೆ ಬಹಳ ಫಲವನ್ನು ಕೊಡುವಿರಿ ಎಂದು. ಅಬ್ರಹಾಮನನ್ನ ಕರೆದು ದೇವರು ಅವನ ಮೂಲಕ ಯಾವ ಮಿಷನ್ ಅನ್ನು ಆರಂಭಿಸಿದರೋ ಅದರ ಉದ್ದೇಶವೇ ಯೇಸು. ಅದಕ್ಕೆ ಪೌಲ ಹೇಳುವುದು, ಅಬ್ರಹಾಮನಿಗೆ ಉಂಟಾದ ಆಶೀರ್ವಾದವು ಕ್ರಿಸ್ತ ಯೇಸುವಿನಲ್ಲಿ ಅನ್ಯ ಜನರಿಗೆ ನಂಬಿಕೆಯ ಮೂಲಕ ಉಂಟಾಗುವುದು ಎಂದು. ಕ್ರಿಸ್ತನೇ ನಿಜವಾದ ಇಸ್ರಾಯೇಲನು, ಅಬ್ರಹಾಮನ ಸಂತತಿಯವನು, ದಾವೀದನ ಕುಮಾರನು, ಹಾಗೆ ಆಶೀರ್ವಾದವನ್ನು ಒಳಗೊಂಡಂತಹವನೂ ಆಗಿದ್ದನು. ಆ ಆಶೀರ್ವಾದಕ್ಕೆ ನೀವು ಬಾಧ್ಯರಾಗಬೇಕಾದರೆ ಅಥವಾ ಆಶೀರ್ವಾದವನ್ನು ಪಡೆಯಬೇಕಾದರೆ ನಾವು ಕ್ರಿಸ್ತನಲ್ಲಿ ನೆಲೆಗೊಂಡಿರಬೇಕು. ಅದಕ್ಕೆ ಕ್ರಿಸ್ತನು ಹೇಳಿದ್ದು, ನೀವು ನನ್ನಲ್ಲಿ ನೆಲೆಗೊಂಡಿದ್ದರೆ ಫಲವನ್ನು ಕೊಡುವಿರಿ ಎಂದು.
ಗಿಡದಲ್ಲಿ ನೆಲೆಗೊಳ್ಳದ ಕೊಂಬೆ ಫಲವನ್ನು ಕೊಡಲು ಸಾಧ್ಯವೇ ಇಲ್ಲ. ಹಾಗೆ ಕ್ರಿಸ್ತನೆಂಬ ಬಳ್ಳಿಯಲ್ಲಿ ನೀವು ನೆಲೆಗೊಳ್ಳದಿದ್ದರೆ ಫಲ ಕೊಡಲು ಸಾಧ್ಯವಿಲ್ಲ. ನೀವು ಫಲ ಕೊಡಬೇಕೆಂಬುದು ದೇವರ ಚಿತ್ತವಾಗಿದೆ. ಅದಕ್ಕಾಗಿ ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಹಾಗಾಗಿ ಆ ಬಳ್ಳಿಯಲ್ಲಿ ನೆಲೆಗೊಳ್ಳಿರಿ.